ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ದಯವಿಟ್ಟು ಎಲ್ಲರಲ್ಲೂ ಸಹ ಕ್ಷಮೆಯನ್ನು ಕೇಳ್ತೀನಿ. ಏಕೆಂದರೆ ಮೊಬೈಲಲ್ಲಿ ಕರೆನ್ಸಿ ಇರಲಿಲ್ಲ, ಹಾಗಾಗಿಬಿಟ್ಟು ನಿಮ್ಮ ಕಮೆಂಟ್ಸ್ಗಳಿಗೆ ರಿಪ್ಲೈಯನ್ನು ಮಾಡಿರಲಿಲ್ಲ ಸ್ನೇಹಿತರೆ. ಇವತ್ತು ಎಲ್ಲ ಕಮೆಂಟ್ಸ್ಗಳಿಗೂ ರಿಪ್ಲೈಯನ್ನು ಮಾಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿಯಾಗಿ ಒಂದು ಸ್ಲೀವ್ಸಿಗೆ ಡಿಸೈನನ್ನು ಯಾವ ರೀತಿ ಹಾಕಿದ್ದೀನಿ ಅನ್ನೋದನ್ನು ವಿಡಿಯೋನ ಶೇರ್ ಮಾಡ್ತೀನಿ ಸ್ನೇಹಿತರೆ. ಹೌದು, ನನ್ನ ಒಂದು Usha 550e ಒಂದು ಎಂಬ್ರಾಯ್ಡ್ರಿ ಮಿಷನಲ್ಲಿ ಮಾಡಿರುವಂತಹ ಡಿಸೈನ್ ಇದು. ನೋಡಿ, ನಾನೀಗ ಫ್ರೇಮಿಗೆ ಸೆಟ್ ಮಾಡಿದ್ದೀನಿ ಬಟ್ಟೆಯನ್ನು. ಇದು ಬಾರ್ಡರ್ ದೊಡ್ಡದಿದೆ, ಹಾಗಾಗಿಬಿಟ್ಟು ಒಂದು ಮೀಡಿಯಮ್ ಸೈಜಲ್ಲಿದೆ. ಅದಕ್ಕೆ ಅವರು ಬಾರ್ಡರಲ್ಲಿ ಫಸ್ಟು ತುದಿಯಿಂದನೇ ಬರಲಿ ಅಂತ ಹೇಳಿದರು ಆ ಡಿಸೈನನ್ನು. ಹಾಗಾಗಿಬಿಟ್ಟು ಒಂದು ಎಕ್ಸ್ಟ್ರಾ ಕ್ಲಾತನ್ನು ನಾನು ಇದಕ್ಕೆ ಜಾಯಿಂಟ್ ಮಾಡಿಕೊಂಡು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ನಮ್ಮ ಒಂದು ಡಿಸೈನನ್ನು ನಾನು ಸೆಲೆಕ್ಷನ್ ಮಾಡ್ತಾಯಿದ್ದೀನಿ. ಅದು ಯಾವ ನಂಬರಲ್ಲಿದೆ ಅದನ್ನು ಸೆಲೆಕ್ಷನನ್ನು ಮಾಡ್ಕೊಂಡು ಪೆನ್ ಡ್ರೈವಲ್ಲಿ ಇರುತ್ತೆ ಡಿಸೈನು. ಸೊ ಅದನ್ನು ಒಂದು ಸೆಲೆಕ್ಟನ್ನು ಮಾಡಿಕೊಂಡು ಅದರಲ್ಲಿ ನಾನು ಒಂದು ಹ್ಯಾಂಡುಗೆ ಹಾಕುವಂಥ ಡಿಸೈನನ್ನು ತೊಗೊಂಡಿದ್ದೀನಿ. ಸ್ಲೀವ್ಸಿಗೆ ಫುಲ್ಲು ಡಿಸೈನನ್ನು ಬುಟ್ಟಾಸ್ ಎಲ್ಲ ಹಾಕಿರಲಿಲ್ಲ ನಾನು, ಬರೀ ಬಾರ್ಡರ್ ಮಾತ್ರ ಸಾಕು ಅಂದರು. ಹಾಗಾಗಿಬಿಟ್ಟು ಬರೀ ಬಾರ್ಡರನ್ನು ತೊಗೊಂಡು ಆ ಸೈಜನ್ನು ಒಂದು ಸ್ವಲ್ಪ ಕಡಿಮೆಯನ್ನು ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಇದರಲ್ಲಿ ಒಂದು ಆಪ್ಷನ್ ಇರುತ್ತೆ, ಸೈಜನ್ನು ನಾವು ಕಡಿಮೆಯನ್ನು ಮಾಡ್ಕೋಬೋದು, ಹಾಗೆ ಎಷ್ಟಿರುತ್ತೋ ಅಷ್ಟನ್ನು ಸಹ ಹಾಕ್ಬೋದು. ಸೊ ಸೈಜನ್ನು ಒಂದು ಸ್ವಲ್ಪನೇ ಕಡಿಮೆಯನ್ನು ಮಾಡಿಕೊಂಡು ನಾನೀಗ ಸೆಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಬಂದುಬಿಟ್ಟು ನಾವು ಫ್ರೇಮ್ಗೆ ನಾವು ಒಂದು ಸೆಟ್ಟನ್ನು ಮಾಡಿರ್ತೀವಿ ನೋಡಿ ಬಟ್ಟೆಯನ್ನು. ಅದು ಒಂದು ಎಡ್ಜಿಗೆ ಬರುವ ರೀತಿಯಲ್ಲಿ ಇದೆಯೋ ಇಲ್ವೋ, ಫಸ್ಟು ಸ್ಟಿಚ್ ಎಲ್ಲಿ ಬರುತ್ತೆ ಏನು ಅನ್ನೋದನ್ನು ನಾವು ಫಸ್ಟಿಗೆ ನಾವು ಟ್ರಯಲ್ ನೋಡ್ಕೋಬೇಕಾಗುತ್ತೆ. ನೋಡಿ, ನಾನೀಗ ಟ್ರಯಲನ್ನು ನೋಡಿಕೊಂಡೆ. ಅದು ನೀಡಲ್ ಬಾರ್ ಬಂದುಬಿಟ್ಟು ಅಲ್ಲಿ ಬರ್ತಾ ಇದೆ. ನಾವು ಮಾರ್ಕ್ ಮಾಡಿರುವಂಥದ್ದು ಸ್ವಲ್ಪ ಈ ಕಡೆಗಿದೆ. ಹಾಗಾಗಿಬಿಟ್ಟು ನೋಡಿ, ಈಗ ನಾನು ಇಲ್ಲಿ ಸೆಟ್ಟನ್ನು ಮಾಡ್ಕೊಳ್ತೀನಿ ನಾನು. ಈ ರೀತಿಯೂ ಸಹ ಆಪ್ಷನ್ ಇರುತ್ತೆ. ನಾವು ಈ ರೀತಿಯಲ್ಲಿ ನೋಡಿ, ಈಗ ನೋಡಿ ಈ ರೀತಿಯಲ್ಲಿ ನಾವು ನೀಡಲ್ನ ಸೆಟ್ ಮಾಡ್ಕೋಬಹುದು. ನಾವು ಎಲ್ಲಿ ಮಾರ್ಕ್ ಮಾಡಿರ್ತೀವೋ ಅಲ್ಲಿಗೆ ನಾವು ಸೆಟ್ಟನ್ನು ಮಾಡ್ಕೋಬಹುದು. ಫಸ್ಟು ನನಗೂ ಸಹ ಇದು ಗೊತ್ತಿರಲಿಲ್ಲ, ಆಮೇಲೆ ಎಲ್ಲನೂ ಸಹ ನಾನು ಕಲ್ತಿದ್ದು ಇದು. ಫಸ್ಟ್ಗೆ ನಮಗೆ ಏನು ಡೆಮೋ ಬರ್ತಾರೆ ನೋಡಿ ಮಿಷನ್ ಕೊಡುವಾಗ, ಅವ್ರು ಇದನ್ನೆಲ್ಲ ಏನೂ ಸಹ ಹೇಳ್ಕೊಟ್ಟಿರಲಿಲ್ಲ ಅವರು. ನೀವು ಅಷ್ಟೇ, ಯಾರಾದರೂ ಸಹ ಹೊಸ ಮಿಷನನ್ನು ತೊಗೋಬೇಕು ಅಂತ ಅಂದ್ಕೊಂಡಿರುವಂಥವರು ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಅದಕ್ಕೆ ನನಗೆ ಗೊತ್ತಿರುವಂತಹ ಮಾಹಿತಿನ ನಾನು ರಿಪ್ಲೈಯನ್ನು ಮಾಡ್ತೀನಿ ಸ್ನೇಹಿತರೆ. ಯಾರಾದರೂ ಹೊಸದಾಗಿ ಮಿಷನನ್ನು ತೊಗೊಳ್ತಾ ಇದ್ದೀವಿ, ತೊಗೊಳ್ಬೇಕು ಅನ್ನುವಂಥವ್ರು ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಬೋದು ನಿಮಗೇನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ. ನೋಡಿ, ಈಗ ನಾನು ಫಸ್ಟು ಒಂದು ನಾನು ಇದನ್ನ ಸೆಟ್ ಮಾಡಿಕೊಂಡು ಸರಿಯಾಗಿ ಬರ್ತಾ ಇದೆಯೋ ಇಲ್ವೋ ಅಲ್ಲಿಗೆ ಅಂತ ಅನ್ನೋದನ್ನು ನಾವು ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಮಿಷನನ್ನು ರನ್ ಮಾಡೋದಕ್ಕೆ ಹೋಗಬಾರ್ದು. ನೋಡಿ ಈಗ ಸೊ ನಾವು ಮಾರ್ಕ್ ಮಾಡಿರುವಂತಹದಕ್ಕೆ ಅದು ಸರಿಯಾಗಿದೆಯೋ ಅನ್ನೋದನ್ನು ನೋಡಿಕೊಂಡು ನಾನೀಗ ಥ್ರೆಡ್ಡನ್ನು ಹಾಕ್ತಾಯಿದ್ದೀನಿ. ಥ್ರೆಡ್ಡನ್ನು ಹಾಕಿಬಿಟ್ಟು ನಾವು ಒಂದು ಮಿಷನನ್ನು ರನ್ ಮಾಡಬೇಕಾಗುತ್ತೆ. ಇದು ಅಷ್ಟೇ ಕಸ್ಟಮರ್ಗೆ ಹಾಕಿರುವಂತಹ ಒಂದು ಡಿಸೈನು ತುಂಬಾ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಬಂದಿತ್ತು ಅಂತಂದು ಹೇಳ್ಬಿಟ್ಟು. ಆಮೇಲೆ ನಾನೀಗ ಒಂದು ವಿಡಿಯೋವನ್ನು ಶೇರ್ ಮಾಡಿರಲಿಲ್ಲ, ಒಂದು 5-6 ದಿವಸ ಆಯಿತು ಅಂತ ಅನಿಸುತ್ತೆ. ತುಂಬ ಜನ ಕಮೆಂಟಲ್ಲಿ ಒಂದು ಮಿಷನ್ ಬಗ್ಗೆನೇ, ಇನ್ಫಾರ್ಮೇಷನ್ ಬಗ್ಗೆನೇ ಕಮೆಂಟನ್ನು ಮಾಡಿದ್ರಿ ನೀವು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸಹ ರಿಪ್ಲೈನ ಮಾಡಿದ್ದೀನಿ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ನೀವು ರಿಪ್ಲೈನ ಮಾಡಿ, ಸಾಧ್ಯವಾದರೆ ನಾನು ವೀಡಿಯೋದಲ್ಲಿ ಶೇರ್ ಮಾಡೋದಕ್ಕಾದರೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ ಈಗ ಸೊ ನಮ್ಮ ಒಂದು ಡಿಸೈನು ಈಗ ರನ್ ಆಗ್ತಾ ಇದೆ. ಇದು ಹೇಳ್ಬೇಕಂದ್ರೆ ಚೆನ್ನಾಗಿ ಬರುತ್ತೆ ಡಿಸೈನು. ನಾವು ಒಂದು ಸ್ವಲ್ಪ ನೋಡಿಕೊಂಡು ಎಲ್ಲನೂ ಸಹ ಸೆಟ್ ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಇದು ಒಂದು ಡಿಸೈನು. ಹಾಗೆ ಮತ್ತು ಇನ್ನೂ ಏನಾದರೂ ಸಹ ಮಿಷನ್ ಬಗ್ಗೆ ಇನ್ಫಾರ್ಮೇಷನ್ಸ್ ನಿಮಗೆ ಬೇಕಾದಲ್ಲಿ ನೀವು ಬೇಕಾದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಶೇರ್ ಮಾಡ್ತೀನಿ. ನೋಡಿ ಈಗ ಡಿಸೈನ್ ಮಾಡ್ತಾ ಇದೆ. ಇದು ಬಂದುಬಿಟ್ಟು ಒಂದು ರೀತಿ ಫ್ಲವರು ಮತ್ತು ಲೀಫ್ ಬಳ್ಳಿ ಥರ ಇತ್ತು, ಚೆನ್ನಾಗಿತ್ತು. ಆಮೇಲೆ ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರಲ್ಲಿ ಇರುವುದರಿಂದ ನಾನು ಗ್ರೀನ್ ಕಲರು ಮತ್ತು ಕಾಪರ್ ಜರಿ ಕಲರ್ ಎರಡನ್ನು ಸಹ ನಾನು ತಗೊಂಡು ಇದಕ್ಕೆ ಇನ್ನೊಂದು ಕಲರನ್ನು ಸಹ ಆ್ಯಡ್ ಮಾಡ್ಕೊಂಡು ನಾನು ಡಿಸೈನನ್ನು ಮಾಡಿದ್ದೆ. ಸೊ ಈ ಒಂದು ಮಿಷನಲ್ಲಿ ಬಂದುಬಿಟ್ಟು ನಮಗೆ ಒಂದು ಡಿಸೈನ್ ಅನ್ನುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡಿ ಈಗ ಈ ರೀತಿಯಲ್ಲಿ ಬಂದಿದೆ ಇದು ಡಿಸೈನ್. ಇದಕ್ಕೆ ಲಾಸ್ಟಲ್ಲಿ ಇದು ಮಧ್ಯೆ ಮಧ್ಯೆ ಫ್ಲವರನ್ನು ಸಹ ಮಾಡ್ಕೊಂಡು ಹೋಗುತ್ತೆ. ತುಂಬ ಚೆನ್ನಾಗಿ ಕ್ಯೂಟಾಗೇ ಬಂದಿತ್ತು ಡಿಸೈನು. ನೋಡಿ ಲಾಸ್ಟಲ್ಲಿ ಈ ರೀತಿಯಲ್ಲಿದೆ ನೋಡಿ, ಫ್ಲವರಲ್ಲಿದೆ. ನಾನು 4 ಕಲರನ್ನು ಆ್ಯಡ್ ಮಾಡಿಕೊಂಡು ಮಾಡಿದ್ದೀನಿ ನಾನು. ಮತ್ತು ಬಂದುಬಿಟ್ಟು ಒಂದು ಮಧ್ಯದಲ್ಲಿ ಒಂದು ಎಕ್ಸ್ಟ್ರಾನ ಒಂದು ಫ್ಲವರನ್ನು ನಾನೇ ಸಹ ಆ್ಯಡ್ ಮಾಡಿದ್ದೆ ಸ್ನೇಹಿತರೆ. ಅದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಲಾಸ್ಟಲ್ಲಿ ಆ್ಯಡ್ ಮಾಡಿ.
ಮಾಡಿರುವಂತಹ ಒಂದು ಫ್ಲವರನ್ನು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಬುಟ್ಟ ಒಂದು ಗ್ರೀನ್ ಕಲರ್ ಥ್ರೆಡ್ಡಲ್ಲೇ ಕೊಟ್ಟಿದ್ದೆ ನಾನು ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.